ಹೆಲ್ಲೋ ಬ್ರದರ್ಸ್ ಹಾಗೂ my dear sisters, ನಮಸ್ಕಾರ ಎಲ್ಲರಿಗೂ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Nalugadiru Olave Hombisilolu Ep 13. ಮಗಳು ಅಂಗಳದಲ್ಲಿ ನಿಂತದ್ದು ಕಂಡು ವೇರ್ ಫ್ರೆಂಡ್ ಎಂದು ಬೈಯುವಳೋ ಏನೋ ಎಂದುಕೊಂಡ್ರು ವೃಷಾಲಿ. ಆದರೆ ಅವರು ಮರ್ತಿದ್ರು ಕಿರಣ ತಮ್ಮ ಮಗಳು ಹಾಗೆಲ್ಲ ತಪ್ಪಿಲ್ದ ಇರೋರನ್ನ ಬೈಯುವುದಿಲ್ಲವೆಂದು. ಹೋ ಸೂರ್ಯ ಸರ್, ನೀವೇನಿಲ್ಲಿ? ನಗುವಿಲ್ಲ, ಆಶ್ಚರ್ಯವೂ ಇಲ್ಲ. ನಾನೇ ಕಾಫಿಗೆ ಕರೆದಿದ್ದು. ವೃಷಾಲಿಯೇ ನಡೆದ ಘಟನೆ ವಿವರಿಸಿದ್ರು. ನಾನಿನ್ನೂ ಬರ್ತೀನಿ ಅಮ್ಮ. ಕಿರಣ ಮೇಡಮ್ ಇಬ್ಬರಿಗೂ ಹೇಳಿ ಅಲ್ಲಿ ನಿಲ್ಲದೆ ಹೊರಟು ಹೋಗುವವನನ್ನ ನಿಲ್ಲಪ್ಪ ಒಂದು ನಿಮಿಷ ಎಂದವರು ಒಳ ಹೋಗಿ ಮದುವೆಗೆ ಮಾಡಿಸಿದ ಲಾಡು ಬೂಂದಿ ಒಂದೊಂದು ಕವರಿಗೆ ಕಟ್ಟಿ ತಂದುಕೊಟ್ರು ವೃಷಾಲಿ. ಅಯ್ಯೋ ಬೇಡಮ್ಮ ಇದೆಲ್ಲ ನಿರಾಕರಿಸಿದ. ಅವನಿಗೆ ಮುಜುಗರವಾದದ್ದು ನಿಜ. ಎಂದೂ ಯಾರ ಮನೆಯಲ್ಲೂ ಅವ ಹಾಗೆ ತಂದವನಲ್ಲ. ಅಯ್ಯೋ ಪರವಾಗಿಲ್ಲ ತಗೊಳಪ್ಪ, ನಾವೊಬ್ಬರೇ ತಿನ್ನೋದ್ರಲ್ಲಿ ಅಲ್ಲ ಖುಷಿ ಇರೋದು, ಎಲ್ರಿಗೂ ಹಂಚಿ ತಿನ್ನಬೇಕು ಒತ್ತಾಯ ಮಾಡಿದರು ವೃಷಾಲಿ. ಬಡವರ ಮನೆಯ ಸ್ವೀಟ್ ಸರ್, ಅದಕ್ಕೆ ಸಂಕೋಚವೇನು ಅವಳೆಂದಳು. ಇನ್ನೂ ನಿಂತೇ ಇದ್ಲು. ಅಯ್ಯೋ ಹಾಗೇನೂ ಇಲ್ಲ ಮೇಡಮ್, ಬಡವ್ರ ಮನೆಯಲ್ಲಿ ಪ್ರೀತಿ ಹೆಚ್ಚಿರುತ್ತೆ ಅನ್ನೋ ಸತ್ಯ ಅರಿವಿದೆ ನನಗೆ ಹೇಳಿದವ ಅವರ ಕೈನಿಂದ ಕವರ್ ಪಡೆದು ಧನ್ಯವಾದ ಹೇಳಿಯೇ ಹೋದದ್ದು. ಒಳ್ಳೆ ಹುಡುಗ ಕಣೆ ಕಿರಣ, ನಿಮ್ಮ ಚಿಕ್ಕಮ್ಮ ಕಾಫಿಗೆ ಹಾಲಿಲ್ಲ ಅಂತ ಅವಮಾನ ಮಾಡುವಂತೆ ಮಾತಾಡಿದ್ಲು ಆ ಹುಡುಗನಿಗೆ. ಏನು ಹೇಳದೆ ಬಂದ, ಮತ್ತೆ ನನಗೆ ಸಹಾಯ ಮಾಡ್ದ, ಅದಕ್ಕೆ ನೀನು ಕರೆದು ಕಾಫಿ ಕೊಟ್ಟೆ ಇಷ್ಟೇ ಅಲ್ವಾ? ನಂಗೆ ಗೊತ್ತು ನಮ್ಮಮ್ಮ ಏನು ಅಂತ, ಅವರು ಅಷ್ಟು ಮಾಡಿದ್ರು ನೀನು ಎಲ್ರಿಗೂ ಒಳ್ಳೇದೇ ಬಯಸ್ತೀಯ, ಹೋಗ್ಲಿ ಬಿಡು. ಅಮ್ಮನ ಮಾತು ಕಿರಣಳೆ ಪೂರ್ತಿ ಮಾಡಿ ಬ್ಯಾಗ್ ಅಮ್ಮನ ಕೈಗೆ ನೀಡಿ ಬಚ್ಚಲ್ಗೆ ನಡೆದ್ಲು ಮುಖ ತೊಳೆದು ಬರಲು. ಹೌದು, ನೀನ್ಯಾಕೆ ಅವ್ರ ಮಾತು ಕೇಳಿಸ್ಕೊಂಡೆ? ಬಚ್ಚಲಿಂದಲೇ ಜೋರು ಮಾಡಿದ್ಲು. ನಾನ್ಯಾಕೆ ಕೇಳಿಸ್ಕಮ್ಮನ, ಗುಲಾಬಿ ಗಿಡದಲ್ಲಿ ಸ್ವಚ್ಛ ಮಾಡುವಾಗ ಅಡುಗೆ ಮನೆ ಅಲ್ಲಿಯೇ ಇರೋದು, ಹಾಗೆ ಕೇಳಿಸ್ತು ಹೇಳಿದವರ ಮಾತಿಗೆ ಹಾಂ ಹಾಂ ಅಲ್ಲಿಂದಲೇ ಗೊಣಗಿದ್ಲು ಕಿರಣ. ಕಿರಣ, ನಾಳೆ ಹಿಮಾಂಶ್ ಫ್ಯಾಕ್ಟರಿ ಓಪನ್ ಮಾಡ್ತಾನಂತೆ ಕಣೆ, ಪೂಜೆಗೆ ಬನ್ನಿ ಅಂತ ಕರೆಯೋಕೆ ಬಂದಿದ್ದ. ಮುಖ ಒರೆಸುತ್ತಾ ಬಂದ ಮಗಳಿಗೆ ಹೇಳಲೋ ಬೇಡವೋ ಎಂಬಂತೆ ಹೇಳಿದರು. ನೀನು ಸುಮ್ಮನೆ ಇದ್ದಾ? ಅಪ್ಪ ಇರಲಿಲ್ವಾ? ಕೈ ಒರೆಸಿಕೊಳ್ಳುತ್ತಲೇ ಕೇಳಿದ್ಲು. ಮಾತನಾಡದೆ ಸುಮ್ಮನೆ ಇರೋಕೆ ಆಗತ್ತಾ? ಚೆನ್ನಾಗಿ ಬೈದೇ ಕಳಿಸಿದ್ದು. ಅಮ್ಮನ ಮಾತು ಸತ್ಯವೇ ಎನ್ನುವಂತೆ ಅವರ ಮಾತಿನಲ್ಲೇ ಅರಿವಾಗಿತ್ತು. ಇನ್ನೂ 20 ದಿನವಿದೆ ಅವ ನನಗೆ ಹಣ ಹಿಂದಿರುಗಿಸಲು. 1 ರೂಪಾಯಿ ಕಡಿಮೆ ಇದ್ರೂ ಸುಮ್ಮನೆ ಬಿಡೋಲ್ಲ ಅಮ್ಮ. ಕೋಪ ಸರ್ರನೆ ಏರಿತ್ತು. ಬಿಡಬೇಡ ಬಿಡು ಅಂತ ಯಾರು ಹೇಳಿದ್ರು? ಆದರೆ ನಿನ್ನ ಹಠದಿಂದ ನಿಮ್ಮ ಮಾವನಿಗೆ ಮಾತ್ರ ಬೇಸರ ಮಾಡಿಸಬೇಡ ಕಣೆ. ಒಳ ಹೋಗುತ್ತಲೇ ಅವರಮ್ಮನೆಂದಾಗ, ನಾನು ಯಾವತ್ತಾದರೂ ಮಾವನಿಗೆ ಬೇಸರ ಮಾಡಿಸಿದ್ದೀನಾ? ನೀ ಚಿಂತೆ ಮಾಡಬೇಡಮ್ಮ ಹೇಳಿ ಬಟ್ಟೆ ಬದಲಾಯಿಸಿ ಬಂದವಳು ಊಟಕ್ಕೆ ಕುಳಿತಲು. ಅಯ್ಯೋ ಪಾಪ, ಆ ಹುಡುಗನಿಗೆ ಊಟ ಮಾಡು ಅನ್ನೋದೇ ಮರ್ತೆ ಕಣೆ. ಈ ಲಲಿತಾ ಎಂಜಲು ಕೈನಲ್ಲಿ ಕಾಗೆ ಹೊಡೆಯದವಳು, ಕಾಫಿನೇ ಇಲ್ಲ ಅಂದ್ಲು. ಊಟ ಮಾಡಿದ್ದಾನೋ ಇಲ್ವೋ ಆ ಹುಡುಗ. ನಾನು ಕಾಫಿ ಕೇಳಿದ್ದೆ, ನೆನ್ಪಿಟ್ಕೊಂಡು ಕಾಫಿ ಕೊಟ್ಟೆ. ಅದೆಷ್ಟು ಹಸಿವಿತ್ತೋ ಏನೋ, ಥೋ ಎಂಥ ಕೆಲಸ ಆಯಿತು. ತಮ್ಮನ್ನ ತಾವೇ ಅಳೆದುಕೊಳ್ಳುತ್ತಿದ್ದ ವೃಷಾಲಿ ಮುಖದಲ್ಲಿ ವಿಪರೀತ ನೋವಿತ್ತು.
ಅಮ್ಮ, ನೀನು ಇಷ್ಟು ವ್ಯಥೆ ಪಡುವ ಅಗತ್ಯವಿಲ್ಲ, ಅವ್ರಿಗೆ ಗೊತ್ತಿದೆ ಊಟ ಮಾಡೋದು. ತಟ್ಟೆಗೆ ಊಟ ಬಡಿಸಿಕೊಂಡು ಬಂದು ಅಮ್ಮನ ಮುಂದೆ ಕುಳಿತು ತುತ್ತು ಬಾಯಿಗಿಡುತ್ತಾ ಹೇಳಿದ್ಲು. ನಿಂಗೆ ಹೇಗೆ ಗೊತ್ತಾಗಬೇಕು ಕಿರಣ, ಆ ಪರಿಸ್ಥಿತಿಯಲ್ಲಿ ನೀನಿದ್ದಿದ್ರೆ ನನ್ನ ಕರುಳು ಹಿಂಡ್ತಿತ್ತು. ನೀನು ಮನೆಯಿಂದ ದೂರ ಇದ್ದಾಗ ನಾನು ಎಷ್ಟು ಚಿಂತೆ ಮಾಡ್ತಿದ್ದೆ ಗೊತ್ತೇನು? ಊಟ ಏನು ಮಾಡ್ಕೊಂಡ್ಲೋ ಎತ್ ಮಾಡ್ಕೊಂಡ್ಲೋ ಅಂತ. ಹೆತ್ತವ್ರ ಕಷ್ಟ ಹೆತ್ತವ್ರಿಗೆ ಗೊತ್ತಾಗೋದು. ಪಾಪ ಅವನ ತಾಯಿನೂ ನನ್ನ ಹಾಗೆ ಚಿಂತೆಯಲ್ಲಿ ಇರ್ತಾರೋ ಏನೋ. ಮುಂದೆ ನೀನು ತಾಯಿ ಆಗ್ತೀಯಲ್ಲ, ಅವಾಗ ಗೊತ್ತಾಗುತ್ತೆ. ಅಮ್ಮನ ಯೋಚನೆಯ ಮಾತಿಗೆ ಏನೊಂದು ಹೇಳದೆ ಎದ್ದು ಹೋದಳು. ಹೆಲೋ ಮಾವ, ಎಲ್ಲಿದ್ಯಾ? ನಾನು ಇವಾಗ ತಾನೇ ಬೆಂಗಳೂರು ಏರ್ಪೋರ್ಟ್ನಿಂದ ಹೊರಟೆ. ಇನ್ನೂ 1 ಗಂಟೆಗೆ ನಿನ್ನ ರೂಮ್ನಲ್ಲಿರ್ತೀನಿ. ಅತ್ತಲಿದ್ದ ತಾನ್ಯಾಳ ಮಾತಿಗೆ, ಹೇ ತಾನ್ಯಾ, ನೀನು ಬರೋ ವಿಷಯನೇ ಹೇಳಿಲ್ಲ. ನಾನು ಇವಾಗ ಬೆಂಗಳೂರಿನಲ್ಲಿಲ್ಲ, ಊರಲ್ಲಿದ್ದೀನಿ, ಹಣೆ ಉಜ್ಜಿಕೊಂಡು ಹೇಳಿದ್ದ ಸೂರ್ಯ. ಏನು ಹೇಳ್ತಿದ್ಯಾ ಮಾವ? ಛೇ, ನಾವು ನಿಂಗೆ ಸರ್ಪ್ರೈಸ್ ಕೊಡೋಣ ಅಂತ ಬಂದರೆ ನೀನೇ ನಮಗೆ ಸರ್ಪ್ರೈಸ್ ಕೊಟ್ಟೆ. ಹೋಗ್ಲಿ ಬಿಡು, ನಾಡಿದ್ದು ಊರಿಗೆ ಹೇಗೋ ಯೋಜನೆ ಹಾಕಿದ್ದಾಳೆ ಅಮ್ಮ, ಅಲ್ಲಿಗೆ ಬರ್ತೀವಿ. ಆವಾಗಲೂ ಸಬೂಬ್ ಹೇಳಿದರೆ ಅಷ್ಟೇ, ಸಾಯಿಸ್ಬಿಡ್ತೀನಿ, ಪಟಪಟನೆ ಹೇಳಿದವಳ ಮಾತಿಗೆ ಹೂಗುಟ್ಟಿದ್ದ ಸೂರ್ಯ. ಆಯಿತು ಮಹಾತಾಯಿ, ಪ್ರಯತ್ನಿಸುವೆ ಎಂದು ಕರೆ ತುಂಡರಿಸಿದ್ದ. ತಾನ್ಯಾ ಶಿಶಿರಿಬ್ಬರು ಸೂರ್ಯನ ಮೊದಲನೇ ಅತ್ತೆ ಲಕ್ಷ್ಮಿಯವರ ಮಕ್ಕಳು. ಇಬ್ಬರೂ ಓದುತ್ತಿರುವುದು ಅಮೆರಿಕಾದಲ್ಲೇ. ದೊಡ್ಡತ್ತೆಯ ಕೊಟ್ಟಿರುವುದು ಶ್ರೀಮಂತರಿಗೆ. ಅವರು ಮಾತ್ರವಲ್ಲ, ಉಳಿದ ಇಬ್ಬರನ್ನೂ ಸಹ. ಮೊಮ್ಮಕ್ಕಳು ಬಂದಾಗಲೆಲ್ಲ ಬಂದು ಒಂದು ದಿನ ಅಜ್ಜನ ಮನೆಗೆ ಬಂದು ಹೋಗುವುದು ಅಭ್ಯಾಸ. ಕರೆ ಕಡಿತಗೊಳಿಸಿದ ತಕ್ಷಣವೇ ರಮಣ್ಗೆ ಕರೆ ಮಾಡಿದ್ದ ಸೂರ್ಯ. ರಾಮ್, ಒಂದು ಹೆಲ್ಪ್ ಬೇಕಿತ್ತು, ಮೊದಲೇ ಕೋರಿಕೊಳ್ಳುವಂತೆ ನುಡಿದ. ಹ್ಞೂ ಹೇಳು, ಏನು ವಿಷಯ? ಅನುಮಾನಿಸುತ್ತಲೇ ಕೇಳಿದ ರಮಣ್. ಅದೇ ಕಣೋ, ನಮ್ಮ ಲಕ್ಷ್ಮಿ ಅತ್ತೆ ನಾಡಿದ್ದು ಊರಿಗೆ ಬರ್ತಿದ್ದಾರೆ, ಅಪ್ಪನಿಗೆ ಸ್ವಲ್ಪ ಸಹಾಯ ಮಾಡೋ ಅವ್ರು ಬಂದಾಗ. ಧ್ವನಿಯಲ್ಲಿ ಕೋರಿಕೆ ಗುರುತಿಸಿದವ. ನಾನು ಸಹಾಯ ಮಾಡೋಕೆ ಹಿಂಜರಿಯಲ್ಲ ಸೂರ್ಯ, ಆದರೆ ನಿಮ್ಮ ಅಮ್ಮ ಮತ್ತು ತಂಗಿಯರು ಸುಮ್ಮನೆ ಇಲ್ಲದ ರಗಳೆ ಮಾಡ್ತಾರೆ, ವಾಸ್ತವ ಬಿಚ್ಚಿಟ್ಟ. ಗೊತ್ತು ಗೊತ್ತು, ಅದಕ್ಕೆ ಹೇಳಿದ್ದು ನೇರವಾಗಿ ಅಪ್ಪನ ಜೊತೆಗೆ ಮಾತಾಡು ಅಂತ. ಹೇಗಾದರೂ ಸರಿ ಅತ್ತೆ ನೆಮ್ಮದಿಯಾಗಿ ಹೋಗಬೇಕು ಎನ್ನುವುದು ಅವನ ಇಂಗಿತ. ಸರಿ, ಪ್ರಯತ್ನಿಸುವೆ ಎಂದವನ ಧ್ವನಿಯಲ್ಲಿ ಅನುಮಾನವೇ ಇತ್ತು. ಜಾನಕಮ್ಮ ರಾಮೇಗೌಡರಿಗೆ ಒಂದು ಗಂಡು 3 ಹೆಣ್ಮಕ್ಳು. ಸೂರ್ಯನ ತಾಯಿ ಆ ಮನೆಯ ಹಿರಿ ಸೊಸೆ. ಮದುವೆಯಾಗಿ 7-8 ವರ್ಷವಾದರೂ ಮಕ್ಕಳಾಗದೇ ಇದ್ದ ಕಾರಣ ವಂಶ ಇಲ್ಲಿಗೆ ನಿಂತು ಬಿಟ್ರೆ ಎನ್ನುವ ಭಯಕ್ಕೆ ರಾಮೇಗೌಡ ಮತ್ತು ಜಾನಕಜ್ಜಿ, ಸೂರ್ಯನ ತಾತ ಅಜ್ಜಿ ಮತ್ತೊಂದು ಮದುವೆ ಮಾಡಿದ್ರು. ಸಂತೋಷದಲ್ಲೇ ಒಳಗೆ ದುಃಖ ಇತ್ತಾದರೂ ಒಪ್ಪಿಗೆ ನೀಡಿದ್ರು ಶ್ರೀಲಕ್ಷ್ಮಿ. ಸೂರ್ಯನ ತಾಯಿಯ ಹೆಸರು ಸಹ ಲಕ್ಷ್ಮಿ. ಚಂದ್ರಪ್ಪ ಗೌಡರು ಗೌರಿಯವರನ್ನ ಮದುವೆಯಾದ 1 ವರ್ಷದೊಳಗೆ ತೊಟ್ಟಿಲು ತೂಗಿತ್ತು ದೊಡ್ಡ ಮನೆಯಲ್ಲಿ. ಆದರೆ ಅಲ್ಲಿಂದ ಶುರುವಾಯಿತು ಸಮಸ್ಯೆಗಳ ಸರಮಾಲೆ. ಮನೆಯಲ್ಲಿ ನೆಮ್ಮದಿ ಸಂತೋಷ ಇಲ್ಲವೇ ಇಲ್ಲ. ಬೆಳೆದ ಬೆಳೆ ಹೊಲದಲ್ಲೇ ಅರ್ಧ ಮಾಯ. ಗೌರಿ ತನ್ನ ತವರಿಗೆ ಗೊತ್ತಿಲ್ಲದಂತೆ ಕಳಿಸ್ಬಿಡ್ತಿದ್ರು. ಶ್ರೀಲಕ್ಷ್ಮಿ ಗಂಡಸಿನಂತೆ ದುಡಿಯುತ್ತಿದ್ದ ಅವರಿಗೆ ನಿರಾಸೆ. ಇದಾದ ಮೇಲೆ 2 ವರ್ಷಕ್ಕೆ ಅವರು ಗರ್ಭವತಿಯಾಗಿ ಸೂರ್ಯನಿಗೆ ಜನ್ಮ ನೀಡಿದ್ರು. ಸೂರ್ಯ 3 ವರ್ಷದವನಿದ್ದಾಗ ಹೊಲದಲ್ಲಿ ಕೆಲಸ ಮಾಡಲೆಂದು ಹೊಲಕ್ಕೆ ಹೋದವರು ಸಂಜೆಯಾದರೂ ಬರಲಿಲ್ಲ.
3 ದಿನ ಅವರ ಹುಡುಕಾಟವೇ ನಡೆಯಿತು. ಗೌರಿಯ ಅಣ್ಣನಂತೂ ಒಂದು ಹೆಜ್ಜೆ ಮುಂದೆ ಹೋಗಿ ಊರು ತುಂಬ ಶ್ರೀಲಕ್ಷ್ಮಿ ಯಾರೊಂದಿಗೋ ಓಡಿ ಹೋಗಿದ್ದಾಳೆಂದು ಗುಲ್ಲೆಬ್ಬಿಸಿದ್ದ. ಅಲ್ಲದೆ ಎಲ್ಲೆಡೆ ಹುಡುಕಿದಾಗ 3 ದಿನದ ನಂತರ ಅವರದೇ ಬಾವಿಯಲ್ಲಿ ಶ್ರೀಲಕ್ಷ್ಮಿಯವರ ಶವ ಪತ್ತೆಯಾಗಿತ್ತು. ಅಂದು ಆ ಪುಟ್ಟ ಸೂರ್ಯ ತಾಯಿಯನ್ನು ಕಳೆದುಕೊಂಡು ಒಂಟಿಯಾಗಿದ್ದ. 3 ದಿನದಿಂದ ಅಮ್ಮನಿಲ್ಲದೆ ಒದ್ದಾಡಿದ್ದ, ಅತ್ತಿದ್ದ, ಅಮ್ಮನನ್ನ ಕೂಗಿ ಕೂಗಿ ಕರೆದಿದ್ದ ಸೂರ್ಯ. ಆದರೆ ಅವನ ಕೂಗು ಕೇಳದೆ ಇಹಲೋಕ ತ್ಯಜಿಸಿದ್ದಳು ಅವನ ತಾಯಿ. ಅಂದಿನಿಂದ ಚಂದ್ರಪ್ಪ ಗೌಡನ ತಂಗಿ ಲಕ್ಷ್ಮಿ ಅತ್ತೆಯ ಸ್ಥಾನದಿಂದ ಅಮ್ಮನ ಸ್ಥಾನ ಕೊಟ್ಟಿದ್ರು ಅವರ ಮದುವೆಯಾಗುವವರೆಗೂ. ಸದಾ ಅವನ ಲಾಲನೆ ಪಾಲನೆ ಅವರೇ ಮಾಡಿತ್ತು. ಇಂದಿಗೂ ಸೂರ್ಯನ ಪ್ರಾಣಕ್ಕೆ ಅಪಾಯವೇ. ಮಗುವಿದ್ದಾಗಿನಿಂದ ಇಂದಿನವರೆಗೂ ಎಷ್ಟೋ ಬಾರಿ ಅವನ ಪ್ರಾಣಕ್ಕೆ ಅಪಾಯ ಉಂಟಾದಾಗ ಲಕ್ಷ್ಮಿಯವರೇ ಕಾಪಾಡಿರೋದು. ಅದಕ್ಕೋ ಏನೋ ಅತ್ತೆ ಅಂದರೆ ಬಲು ಪ್ರೀತಿ ಸೂರ್ಯನಿಗೆ. ಅಪ್ಪನಿಗಿಂತ ಹೆಚ್ಚು ತವರಲ್ಲಿ ಅವರನ್ನು ಕರೆದು ಕಳಿಸಬೇಕೆಂಬ ಆಸೆ. ಆದರೆ ಚಿಕ್ಕಮ್ಮನ ಆಡಳಿತ ಸಾಧ್ಯವಾಗ್ತಿಲ್ಲ. ಎಲ್ಲದರ ಅರಿವಿದೆ ನನಗೆ. ಸಾಕ್ಷಿಗಳಿಲ್ಲ. ಸಾಕ್ಷಿ ಸಿಕ್ಕರೂ ಊರಿನ ಎದುರಲ್ಲಿ ನಮ್ಮ ಮನೆ ಮರ್ಯಾದೆಯೇ ಅಲ್ಲವೇ ಹೋಗುವುದು. ಇದೊಂದೇ ಕಾರಣಕ್ಕೆ ಸುಮ್ಮನಿರುವುದು. ಒಬ್ಬನೇ ಹೇಳಿಕೊಳ್ಳುತ್ತಾ ಬರುತ್ತಿದ್ದ ಸೂರ್ಯನಿಗೆ ಎದುರಾದರೂ ಕುಳಿತು ಮಾತನಾಡುತ್ತಿದ್ದ ಹಿಮಾಂಶ್ ಮತ್ತೆ ವೇದಾಂತ್. ಅವರಿಗೆ ನಗುತ್ತಲೇ ಕಾಫಿ ನೀಡುತ್ತಿದ್ದ ಲಲಿತಾ. ಒಳಗಿಂದ ಚಕ್ಕುಲಿ ಹಿಡಿದು ಬರುತ್ತಿದ್ದಳು ಖುಷಿ. ಬಾ ಸೂರ್ಯ, ಕಾಫಿ ತಗೋ, ವೇದಾಂತ್ ಕರೆದ. ಬೇಡ ವೇದಾಂತ್, ನೆಮ್ಮದಿ ಪ್ರೀತಿಯಿಂದ ಗಂಜಿ ಕೊಟ್ಟರು ಅಮೃತವಂತೆ. ಹಾಗೆ ಬಡವ್ರ ಮನೆಯಲ್ಲಿ ಪ್ರೀತಿಯಿಂದ ಲೋಟ ನೀರು ಕೊಟ್ಟರು ಅದನ್ನು ಕುಡಿದಾಗ ಸಿಗೋ ತೃಪ್ತಿ ಇಲ್ಲ ಇಲ್ಲವೆಂದೇ ಕೊಡುವ ಕಾಫಿಯಿಂದ ಸಿಗೋದಿಲ್ಲ. ಬೇಕಿದ್ರೆ ಜೊತೆಗೆ ಖಾರದ ಬೂಂದಿ ಇದೆ, ಕಾಫಿ ಜೊತೆಗೆ ಚೆನ್ನಾಗಿರುತ್ತೆ, ಬೇಕಾ? ನಿಂತೇ ಕೇಳಿದ ಮಾತಿನಲ್ಲಿ ನಗುವೇ ತುಂಬಿತ್ತು. ಹ್ಞೂ, ಎಲ್ಲಿ ಕೊಡಪ್ಪ ನೋಡೋಣ, ಕೈನಿಂದ ಕಸಿದುಕೊಳ್ಳುತ್ತಲೇ ಹೋದರು ಲಲಿತಾ. ಆಂಟಿ, ಸಾಮಾನ್ಯ ಜ್ಞಾನ ಅಂದರೆ ತಂದ ವಸ್ತು ಅವರು ಎಷ್ಟು ಕೊಡ್ತಾರೋ ಅಷ್ಟನ್ನು ಇಸಿದುಕೊಳ್ಬೇಕು ಹೊರತು ಕಸಿದುಕೊಳ್ಬಾರ್ದು. ಇಸಿದುಕೊಳ್ಳಲು ಕಸಿದುಕೊಳ್ಳಲು ವ್ಯತ್ಯಾಸವಿದೆ. ಖುಷಿ ಚಕ್ಕುಲಿ ಹಿಡಿದು ತಂದಿದ್ದ ತಟ್ಟೆಗೆ ಸ್ವಲ್ಪ ಸುರುವಿ ಮೆಟ್ಟಲು ಹತ್ತಿ ಹೊರಟ ಸೂರ್ಯನನ್ನೇ ಹಿಂಬಾಲಿಸಿದ ವೇದಾಂತ್. ಸರಿಯಾಗಿ ಹೇಳ್ದೆ ಸೂರ್ಯ ಎಂದ. ಸೂರ್ಯಣ್ಣ, ಎಲ್ಲ ಸರಿ ಇದೆಯಾ? ಜೋಡಿಸುತ್ತಲೇ ಕೇಳಿದ ಧನಂಜಯ. ಹ್ಞೂ, ಎಲ್ಲ ಸರಿ ಇದೆ ಎಂದವ ಅಜ್ಜಿಗೆ ಕರೆ ಮಾಡಿದ. ಸ್ವಲ್ಪ ತಡವಾಗಿತ್ತಷ್ಟೇ. ಅಡುಗೆಗೆ ಬೇಕಾದ ಎಲ್ಲ ಧಾನ್ಯ ಪಾತ್ರೆಗಳನ್ನು ಅಜ್ಜಿ ಜಾನಕಿಯವರಿಗೆ ಕಳಿಸಲು ಹೇಳಿದ್ದ ಸೂರ್ಯ. ಅದರಂತೆ ಇಂದು ಕಳಿಸಿದ್ರು ಸಹ. ಗೌರಿಯವರ ಸುಣ್ಣ ಬೆಣ್ಣೆಯ ನಾಟಕ ಅರಿವಿದ್ದ ಜಾನಕಿ ಮತ್ತೆ ರಾಮೇಗೌಡ ಮೊಮ್ಮಗ ಬೇರೆಡೆ ಕೆಲಸ ಮಾಡೋದಾಗಿ ಹೇಳಿದಾಗ ಕ್ಷಣದಲ್ಲೇ ಒಪ್ಪಿಗೆ ಕೊಟ್ಟಿದ್ರು. ಜಾನಕಮ್ಮ ಅವನಿಗೆ ಹೊಟ್ಟೆ ತುಂಬ ಊಟ ಬಡಿಸುತ್ತಿದ್ರಾದರೂ ಎಂದೂ ಊಟ ಮುಗಿಯದ ಆ ಮನೆಯಲ್ಲಿ ಸೂರ್ಯನಿಗೆ ಅರ್ಧ ಹೊಟ್ಟೆಯ ಊಟವೇ ಗೌರಿಯವರಿಂದ. ಅದಕ್ಕಾಗಿ ಬೇರೆಡೆಯೇ ನೆಮ್ಮದಿಯಾಗಿರಲಿ ಎಂದು ಬಿಟ್ಟಿದ್ರು ಹಿರಿಜೀವಗಳು. ರಾಮೇಗೌಡರ ಎದುರು ಹೀಗೆ ನಡೆಯುತ್ತಿರಲಿಲ್ಲ ಮೊದಲು. ಕ್ರಮೇಣ ವಯಸ್ಸಾಗಿ ಹಾಸಿಗೆ ಹಿಡಿದಾಗ ಅವರಿಗೆ ಹೆಂಡತಿಯಿಂದ ತಿಳಿಯುತ್ತಿತ್ತಷ್ಟೇ. ಹೇಳುತ್ತಿದ್ದರಾದರೂ ಎಲ್ಲವನ್ನು ತಡೆಯುವ ಶಕ್ತಿ ಇರಲಿಲ್ಲ. ಇನ್ನು ಚಂದ್ರಪ್ಪರವರು ಸದಾ ಓಡಾಟ, ಮನೆಯಲ್ಲಿ ನಡೆಯೋದ್ರ ಬಗ್ಗೆ ಅರಿವಿದ್ರೂ ಪ್ರಶ್ನಿಸುವ ಗೋಜಿಗೆ ಹೋಗುತ್ತಿರಲಿಲ್ಲ. ಕಾರಣ ತವರಿಗೆ ಹೋಗ್ತೀನಿ ಎನ್ನುವ ಹೆಂಡತಿಯ ರಾಗ. ಚೆನ್ನಾಗಿದೆಯೇನೋ ಸೂರ್ಯ, ಹಬ್ಬಕ್ಕಾದರೂ ಬರ್ತೀಯೋ ಇಲ್ವೋ? ಮಮತೆಯಿಂದ ಕೇಳಿದ್ರು ಅಜ್ಜಿ. ಬರ್ತೀನಿ ಅಜ್ಜಿ, ನೀನು ಹೇಗಿದೀಯಾ? ತಾತ, ಮನೆಯವರು? ಅಷ್ಟೇ ಆತ್ಮೀಯತೆ ಮಾತು.
ನಮ್ದು ಇದ್ದಿದ್ದೇ ಬಿಡು, ನೀನು ಯಾವಾಗ ಮದುವೆ ಆಗಿ ಮೊಮ್ಮಗಳನ್ನು ಈ ಮನೆಗೆ ತರ್ತೀಯ? ನಿನ್ನ ವಯಸ್ಸಿನ ಎಲ್ರಿಗೂ ಮದುವೆ ಆಗಿ ಮಕ್ಕಳು. ಇನ್ನೊಂದು ವರ್ಷದಲ್ಲಿ ಆ ಜಸ್ವಿನ್ಗೂ ಮದುವೆ ಮಾಡ್ತಾಳಂತೆ. ನೀನು ಯಾವಾಗಲೋ ನಾವಿರೋವಾಗಲೇ ಮದುವೆ ಆಗ್ಬಿಡು ಮಗು. ಕಣ್ಣೀರು ಮಿಡಿಯುತ್ತಲೇ ಹೇಳಿದ ಅಜ್ಜಿ ಮಾತಿಗೆ, ಸಮಯ ಬಂದಾಗ ಆಗತ್ತೆ, ನಾನು ಮತ್ತೆ ಕರೆ ಮಾಡ್ತೀನಜ್ಜಿ ಎಂದು ಕರೆ ತುಂಡರಿಸಿದ. ತಬ್ಬಲಿ ಹುಡುಗ, ಒಂದೊಳ್ಳೆ ಜೀವನ ಸಂಗಾತಿ ಸಿಕ್ಕರೆ ಸಾಕು, ಅವನ ಜೀವನದಲ್ಲಿ ನೆಮ್ಮದಿಯಾಗಿ ಸಂಸಾರದ ನೊಗ ಹೊತ್ತು ಈ ಪಾಪಿಗಳಿಗೆ ಸಹಾಯ ಮಾಡುವುದನ್ನು ನಿಲ್ಲಿಸುವನು ಎನ್ನುವ ಆ ಆಸೆ ಆ ಹಿರಿ ಜೀವಕ್ಕೆ. ಅಂದು ಭಾನುವಾರ ರಜೆ. ಬಾಂದಳದ ಸೂರ್ಯ ತನ್ನ ಪ್ರಿಯತಮೆ ಭೂರಮೆಯನ್ನು ನೋಡಲು ಹಾಜರಿಯಾಗಿ 2 ಗಂಟೆ ಸರಿದಿದ್ರೂ ಈ ಸೂರ್ಯನಿಗೆ ಬೆಳಕಾಗೇ ಇರಲಿಲ್ಲ. ಬೆಳಗ್ಗೆಯೇ ಅಡಿಕೆ ಕೊಯ್ಲಿಗೆ ಕೆಲಸದವರು ಬಂದಿದ್ದ ಕಾರಣ ಕಿರಣ ಮನೆಯಲ್ಲಿ ಕೆಲಸದ ಓಡಾಟ ಹೆಚ್ಚು. ಅವರ ಎಲ್ಲ ಮಾತುಗಳು ಪಕ್ಕದ ಮನೆಯ ಮೇಲೆ ಮಲಗಿದ್ದ ಸೂರ್ಯನಿಗೆ ಸ್ಪಷ್ಟವಾಗಿ ಕೇಳ್ತಿತ್ತು. ಅಪ್ಪ, ಟ್ರ್ಯಾಕ್ಟರ್ ನಾನು ತರ್ತೀನಿ, ಇನ್ನೊಬ್ಳು ಹೆಣ್ಣಾಳು ಹೊಂದಿಸಿದ್ರೆ ಸಾಕು, ನಾನು ಬರ್ತೀನಿ, ಮೂವರು ಸಾಕು. ಗೊನೆಯಿಂದ ಉದುರಿದ ಅಡಿಕೆ ಹೆಕ್ಕಲು ಅಮ್ಮ ಅಡುಗೆ ಮಾಡ್ಕೊಂಡು ಬರ್ತಾಳೆ. ಕನ್ನಡಕ ಸರಿಪಡಿಸಿಕೊಳ್ಳುತ್ತಾ ತಂದೆಗೆ ಮಗನಂತೆ ಹೇಳುತ್ತಿದ್ದ ಕಿರಣ ಮಾತು ಕೆನ್ನೆಗೆ ಹೊಡೆದಂತೆ ಎಚ್ಚರಿಸಿತ್ತು. ಎದ್ದು ಮುಖ ಉಜ್ಜಿಕೊಂಡು ಹೊರಬಂದು ನೋಡಿದ. ಕಂದು ಬಣ್ಣದ ಚೂಡಿದಾರ್ ತೊಟ್ಟಿದ್ಲು, ಕೂದಲು ತುರುಬು ಕಟ್ಟಿದ್ಲು. ಬೆಳಗ್ಗಿನ ಸೂರ್ಯನ ಕಿರಣದ ಪ್ರಖರತೆಗೆ ಹೊಳೆಯುತ್ತಿದ್ದ ಅವಳ ವದನ, ಯಾವುದೇ ಕೆಲಸ ಕೊಟ್ಟರೂ ಸೈ ಎನ್ನುವಂತೆ ನಿಂತಿದ್ದ ಅವಳ ರೀತಿ ಆಕರ್ಷಿಸಿತ್ತು ಸೂರ್ಯನನ್ನ. ಚಂದವಾಗಿ ಅಲಂಕಾರ ಮಾಡಿಕೊಂಡಾಗ ವಾವ್ ಎನ್ನುವ ಗಂಡು ಜನ್ಮದ ಮುಂದೆ ವಿಭಿನ್ನವಾದ ಅಭಿರುಚಿ ಹೊತ್ತು ನಿಂತಿದ್ದ ಸೂರ್ಯ. ಅದೇ ಅವನ ಚಂದದ ಗುಳಿ ಬೀಳುವ ಮುಗುಳ್ನಗೆಯಲ್ಲಿ. ಗಂಡು ಮಕ್ಕಳಿಲ್ಲ ಎನ್ನುವ ಕೊರಗು ಬರದಂತೆ ಸಾಕಿದ್ರು. ಟ್ರ್ಯಾಕ್ಟರ್ ಓಡಿಸುತ್ತಿದ್ದ ಅವಳ ಮುಖದಲ್ಲಿ ಪರ್ಫೆಕ್ಟ್ನೆಸ್ ಎದ್ದು ಕಾಣುತ್ತಿತ್ತು. ತೋಟಕ್ಕೆ ಹೋದದ್ದೆಂದು ತಿಳಿದವ ತಾನೂ ಮುಖ ತೊಳೆದು ಪಂಚೆ ಹಾಕಿ ಕೆಳಬಂದು ವೇದಾಂತ್ನೊಡನೆ ಅವನ ತೋಟದ ಹಾದಿ ಹಿಡಿದ. ಕಿರಣಳ ಟ್ರ್ಯಾಕ್ಟರ್ಗೆ ಅಡ್ಡಲಾಗಿ ನಿಂತಿದ್ದ ಚಂದ್ರು. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ಕತೆ ಹೇಗೆ ಬರ್ತಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.